ಎಲ್ಲರಿಗೂ ನಮಸ್ಕಾರ. Welcome back to our Bari juice YouTube channel. ನಾನು Arpitha Priya. So ಇವತ್ತು ನಾವು ನಮ್ಮ bari juice ಸೆಂಟರಲ್ಲಿ ಕೋಲ್ಡ್ ಪ್ರೆಸ್ ಮಿಷಿನಲ್ಲಿ ನಾವು ABC ಜ್ಯೂಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ABC juice ಅಂದರೆ ಏನೂ ಇಲ್ಲ, ಸಿಂಪಲ್. ಎ ಅಂದರೆ ಆ್ಯಪಲ್, ಬಿ ಅಂದರೆ ಬೀಟ್ರೂಟ್, ಸಿ ಅಂದರೆ ಕ್ಯಾರೆಟ್. ಸೊ ನಾವು ಇವತ್ತು ಒಂದು ಪೋರ್ಷನ್ ಆ್ಯಪಲ್ನ ತೊಗೊಂಡಿದ್ದೀನಿ ಆ್ಯಂಡ್ ಬೀಟ್ರೂಟ್ ಮತ್ತು ಕ್ಯಾರೆಟ್. ಸೊ ಬನ್ನಿ ಇವಾಗ ಜ್ಯೂಸ್ನ ಮಾಡೋಣ. ನಾನು ಮೊದಲಿಗೆ ಇವಾಗ ಕೋಲ್ಡ್ ಪ್ರೆಸ್ ಜ್ಯೂಸ್ ಮಿಷಿನ್ನ ಆನ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ನಾನು ಆ್ಯಪಲ್ ಹಾಕೋತಾ ಇದ್ದೀನಿ. ಹಾಗೆಯೇ ಬೀಟ್ರೂಟ್ ಹಾಕೋತಾ ಇದ್ದೀನಿ. ಕ್ಯಾರೆಟ್.
ಪ್ರತಿನಿತ್ಯ ಬೆಳಗ್ಗೆ ಒಂದು ಲೋಟ ABC ಜ್ಯೂಸನ್ನ ಕುಡಿಯೋದ್ರಿಂದ ಉತ್ತಮವಾದ ಆರೋಗ್ಯವನ್ನು ನಿಮ್ಮದಾಗಿಸ್ಕೊಳ್ಬೋದು. ಜೊತೆಗೆ ನಿಮ್ಮ ಚರ್ಮದ ಹೊಳಪಿಗೆ ಕೂಡ ಸಹಾಯ ಮಾಡುತ್ತೆ. ಹೊಳಪು ಮತ್ತು ಕೂದಲಿಗೆ ಕೂಡ ಇದು ಆರೋಗ್ಯಕರವಾಗಿರುತ್ತೆ. ಹಾಗೆಯೇ ಇದು ಕಡಿಮೆ ಕ್ಯಾಲೋರಿಗಳನ್ನು ಹೊಂದಿರುತ್ತೆ. ಹಾಗಾಗಿ ತೂಕವನ್ನು ಕೂಡ ಇಳಿಸ್ಕೋಬೋದು. ಹಾಗಾದ್ರೆ ಬನ್ನಿ ಮತ್ತೆ ನಮ್ಮ bari juice ಸೆಂಟರ್ಗೆ ನಿಮಗೋಸ್ಕರ 7ರಿಂದ 10 ಗಂಟೆವರೆಗೂ ABC juice ಸಿಗುತ್ತೆ. ABC ಜ್ಯೂಸನ್ನು ಕುಡಿದು ಆರೋಗ್ಯವಾಗಿರಿ, ಹಾಗೆ ಹೊಳಪಾದ ಚರ್ಮವನ್ನು ನಿಮ್ಮದಾಗಿಸ್ಕೊಳ್ಳಿ.
ಸೊ ಇವಾಗ ಪಲ್ಪ್ ಬರೋದು ನಿಂತಿದೆ, ಜ್ಯೂಸ್ ಎಕ್ಸ್ಟ್ರಾಕ್ಟ್ ಆಗಿದೆ. ಎಕ್ಸ್ಟ್ರಾಕ್ಟ್ ಆಗಿರೋ ಜ್ಯೂಸ್ನ ಗ್ಲಾಸ್ ಹಾಕಿ. ತುಂಬ ಚೆನ್ನಾಗಿದೆ ಟೇಸ್ಟು, ಹಾಗೆಯೇ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನನ್ನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.